ಹೌದು.
ಯಾವ ತಿರ್ಕಾಲ್ಜ್ಞಾನಿ ಅಮೋಘಸಿದ್ಧನ ಗುರುವಾದಂತ ಗುರುಗೌರಿ ಸೋಮನಿಂಗ.
ಹೌದ್ರಪ್ಪ. ಹೌದು ಹೌದು.
ಕೈಲಾಸದ ಗುರು ಮನುಷ್ಯ ಮರ್ತ್ಯ ಲೋಕದಾಗ ಮಗಾಗಿ ಬಂದ ನಾಟ್ಯ ಪುತ್ಯಗೌಡ ಹೊಟ್ಟಿಲೆ ಮಾದಣ್ಣ.
ಹೌದು.
ಗುರುಗೌರಿ ಸೋಮನಿಂಗ ಪರಮಾತ್ಮ ಅಮೋಘಸಿದ್ಧನ ಭಕ್ತಿಗೆ ಆಗಿ ಮಾಯಿ ಮಕಣಾಪುರಕ್ಕೆ ಬಂದು ಇಳದ ಮೂಲಪೀಠ ಮುಮ್ಮೆಟ್ಟಕ್ಕೆ ಅಮೋಘಸಿದ್ಧ ಉಳ್ದ.
ಹೌದು. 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 ಹೌದ್ರಪ್ಪ ಹೌದು.
ಮುಮ್ಮೆಟ್ಟ ಗುಡ್ಡ ಅಂದ್ರೆ ಏನು?
ಏನ್ರಪ್ಪ?
ಈ ಸದ್ಯ ಬಂಗಾರ ಗುಡ್ಡತ್ತ ನಾಮಕರಣ. ಈ ಸದ್ಯ ಲಕ್ಷ ಲಕ್ಷ ಜನಗಟ್ಲೆ ಬಂದ್ರೆ ಯಾವಾಗ ಮದುಗೊಂಡ ಮಹಾರಾಜರು ಒಂದು ಗಡಿ ಗರೀಬ್ ಕುಟುಂಬದಾಗ ಹುಟ್ಟಿ ಯಾವಾಗ ಹಾಡ್ಕಿ ಮಾಡ್ಲಕತ್ರು, ಜಗತ್ತಿದಾಗ ಮೂಲಿ ಮೂಲಿ ಅಮೋಘ ಸಿದ್ಧ ಇವನೇ.
ಹೌದು. ಹಾ. ಅದು. ಹೌದು. ಹೌದು.
ನಾಲ್ಕು ಮಂದಿ ಹೊಟ್ಟಿಲಿ ಇಪ್ಪತ್ತೊಂದು ಮಂದಿ ಗೊತ್ತಿತ್ತು.
ಹೌದು ಅವಾಗ.
ನಾವು ಅಟ್ಟೆ ಹೊಗಳಿಸ್ತಿದ್ದೇವೆ ಮೊದಲು.
ಹೌದು ಹೌದ್ರಪ್ಪ.
ನೂರ ಒಂದು ಮಂದಿ ಧರ್ಮರು ಇವು ಎಲ್ಲರಿಗೆ ಪ್ರತ್ಯೇಕ ಆದ ಜಾಗ ಗೊತ್ತಾವ ಎಲ್ಲರಿಗೆ.
ಹೌದು. ಹೌದು ಹೌದ್ರಪ್ಪ.
ಸಾವಿರದ ಏಳು ಮಂದಿ ಯಾರ್ಯಾರಿಗೆ ಕೇಳಿದ್ರೆ ಊರಿಗೆ ಬರ್ತೀವಿ.
ಹೌದು ಹೌದು.
ಈಗ ನಿನ್ನೆ ಮಲ್ಕಾರ್ಸಿದ್ದ ಹೋದ ಎಲ್ಲಿ ಸೈದಾಪುರಕ್ಕೆ.
ಹೌದ್ರಿ.
ಏ ಗಪ್ಕೊಂಡ್ರೆ ಭಯಗಳು, ಏ ಏಯ್ ಗಪ್ಕೊಂಡ್ರೆ ಶಿವ, ಇನ್ನೊಂದು ಎರಡು ಮೂರು ಎರಡು ಮೂರು ತಾಸ ಆ ದೇವ್ರು ಹೇಳಕ್ಕೆ ನುಡಿಗೆ ಬಂದು ಈ ದೇವ್ರುಗಳು ಗಾಡಿಗೆ ಹೋಗ್ತಾವೆಲ್ಲ.
ಹಾ. ಹಾ ಹಾ. ಹೌದು.
ಅಟೋತನ ಗಪ್ಕೊಂಡ್ರಿ ಸಿದ್ರ ಮರಮ ತಿಳಿಲಿ, ರೊಕ್ಕ ಬೇಡದಾಟ ಕೊಟ್ಟಿರಿ.
ಹೌದು.
ಮಾಳಿಂಗರಾಯ ಏನ್ ಮಾಡ್ದ, ಬೀರಪ್ಪ ಏನ್ ಮಾಡ್ದ, ಅಮೋಘ ಸಿದ್ಧ ಏನ್ ಮಾಡ್ದ, ಮಲಕಾರ ಸಿದ್ಧ ಅವನ ಮೊಮ್ಮಕ್ಕಳು ಏನ್ ಮಾಡಿದ್ರು.
ಹೌದು. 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 ಹೌದ್ರಪ್ಪ.
ಇದು ಮಂದಿಗೆ ಕೇಳೋ ಸಲುವಾಗಿ ಸಿದ್ಧರ ನಾಮ ಕಿವಿಗೆ ಬೀಳಿ ಈ ಮಾನವ ಜನ್ಮ ಸಫಲ ಅಂತೇಳಿ ಸಿದ್ದೊಟ್ಟಿಗೆ ಮಾಡಿಕೊಂಡು ಹಾಡಿ ನೋಪುರದಾಗ ಮದುಗೊಂಡು ಮಾರದ್ರು ಜಗ ಎಲ್ಲ ಮಾಡಿದ್ರು.
ಹೌದು. ಹೌದು. ಹೌದ್ರಪ್ಪ.
ಈ ಸೈದಾಪುರಕ್ಕೆ ಹೋದೇವ ನಿನ್ನೆ
ಹೌದು.
ಮಲಕಾರ ಸಿದ್ಧನು ಬೆವರಿಗೆ ಬೇಣಿಸಿದನ ಭೇಟಿ ಕಂಡಾಪಟ್ಟಿ ಜನ ಕೂಡಿತ್ತು.
ಹೌದು.
ವಿಚಾರ ಮಾಡಿ ನೀವು ಸತ್ ಹೇಳ್ತ ಶಿವಸ್ಥಾನ ಮುನ್ನಿತ್ತು.
ಹೌದು. ಹೌದ್ರಪ್ಪ.
ಐದು ಗಂಟೆ ತನ ಮಳಿ ಬಿಡಲ್ದು.
ಹೌದಾ?
ಐದು ಗಂಟೆ ತನ ಮಳಿ ಸತ್ರಾಂಧಾರ ಮಳಿ ದೇವರ ಭಕ್ತರ ಮನ್ಯಾಗ ಇತ್ತಲ್ಲಿ.
ಹೌದು ಹೌದು.
ಒಬ್ಬನೇ ರೊಕ್ಕ ಕೊಟ್ಟು ಹೊತ್ಕೊಂಡು ತರಿಸಿದ ಮಲ್ಕಾರ್ಸಿದ್ದವನ ಮನ್ಯಾಗ ಮಾಪರ್ಸ ಚಂತನ ಊರಾಗ ಇಟ್ಟಿದ್ದ.
ಹೌದು.
ಐದು ಗಂಟೆ ತನ ಮಳಿ ಬಿಡಲ್ದು.
ಹೌದು.
ಬೇಣಿಸಿದ ಒತ್ತಾಟಿ ಕೂತ, ಮಲ್ಕಾರ್ಸಿದ ಒತ್ತಾಟಿ ಕೂತ.
ಹೌದು.
ಐದು ಆಯ್ತು. ಇನ್ನು ಎತ್ತು ಕಂಬಳಿ ಹೊಚ್ಕೊಂಡು ಹೋಗ್ಕಂದ್ರ ನಿಂದ್ರಿಸಿ ಭೇಟಿ ಮಾಡಿ ಒಳಗ್ ಕುಂಡಿಸಿ ಬಿಡನತ್ ಎಬಸಿದೇವ್ ದೇವ್ರ.
ಹೌದಾ?
ಹೋಗಾಳಿಸಿ ದೇವ್ರ ಎಬಸಿ ಆ ಸೈದಾಪುರ ಊರು ಬಿಟ್ಟು ಡಾಂಬ್ರಿಗೆ ದೇವ್ರ ಬಾಟಿಗೆ ಮಳಿ ಬಂದಾಯ್ತು.
ಹೌದು ಹೌದು.
ಶಿವಸ್ಥಾನ ಮುತ್ತು ಸುತ್ತ ಹೇಳಲ್ಲ, ಇದ್ರಿ ಕೂತಿದ್ನ ತಲಿ ಮೊದಲೇ ತೋಯ್ಸಲ್ಲ ನಾ.
ಹೌದು.
ಒಮ್ಮೆ ತಲೆ ತೋಯಿಸದ ತಿಂಗಳಗಟ್ಟಲೆ ನನ್ನ ಗಂಡ ಸರಳಾಗಲ್ಲ.
ಹೌದ್ರಪ್ಪ.
ಆ ಇದ್ರಿಗೆ ನಾ ಕೂತಿದ್ದ ಒಬ್ರ ಮನೆ ಮುಂದೆ ಐದು ಗಂಟೆಗೆ ಮಳಿ ಬಂದಾಯ್ತು. ಮಹಾರಾಜರ ಎಂಟು ಗಂಟೆ ತನ ಒಂದು ಹಳ್ಳಿ ಮಳಿ ಬರಲಿಲ್ಲ.
ಹೌದಾ?
ಭೇಟಿಯಾಗಿ ಭಂಡಾರ ಹಾರಿಸಿ ನೋಡಿರ್ಬೇಕು ವಾಟ್ಸಪ್ ಮೇಲೆ ಭಂಡಾರ ಹಾರೋದು.
ಹೌದ್ರಪ್ಪ.
ಏಳು ಚೀಲ ಭಂಡಾರ ಹಾರ್ತಿ, ಏಳು ಚೀಲ. ಯಾವ ಜನ ಭೇಟಿ ಯಾಕೆ ಕೆಸರಾಗಿತ್ತು, ಭಂಡಾರದಾಗ ಮಂದಿ ತುಳಿದು ಡಾಂಬ್ರಿ ಆದಂಗ ಆಯ್ತು.
ಹೌದು ಹೌದು ಹೌದು.
ಎಂಟು ಗಂಟೆ ಕತನ ಮಳಿ ಆದಿಲ್ಲ. ಭೇಟಿಯಾಗಿ ಹೋಗಿ ಕೂತ್ರು. ಕೂತ್ ಬಳಕ ಹನಿ ಚಾಲು ಆಯ್ತು. ನಮ್ಮ ಊರಿಗೆ ನಾವು ಬಂದು ಇಂಥ ದೇವ್ರವ
ಹೌದು
ಪರಮಾನಂದ ಅಮೋಘ ಸಿದ್ಧ.
ಹೌದು
ಈ ಕಂಬಳಿ ಒಡೆಯರ ದೇವ್ರ ನಾವು, ಇವು ಒಟ್ಟು ಸೋಪ ದೇವ್ರ ಅಲ್ಲ.
ಹೌದು
ಅದಕ್ಕೆ ತಿಳ್ಕೊಂಡು ನಡೆದವನಿಗೆ ಅದ, ತಿಳಿಲಾರ್ದವ್ರಿಗೆ ತಿಳಿಯಂಗಿಲ್ಲ.
ಹೌದು ಹೌದು.
ಈಗ ನಿನ್ನೆ ಆದ ವಿಷಯನೇ ಹದಿನ ಹದಿನ ಹದಿಮೂರನೇ ತಾರೀಕಿಗಿದು.
ಹೌದ್ರಪ್ಪ. ಹೌದು ಹೌದು.
ಅದಕ್ಕೆ ಅಂತ ವಿಷಯ ಧರ್ಮರು ಕೇಳೋ ಸಲುವಾಗಿ ಸದ್ಭಕ್ತರು ಬಂದಿರಿ.
ಹೌದ್ರಪ್ಪ.
ಅಂದ ಅನಿಕೆಗೆ ಹಂಗೆ ಬೇರೆ ಬಂದವು,
ಹೆಂಗ್ ಬಂದರಪ್ಪ?
ಬರೇ ಹುಯ್ಯ ಬೇಕತ್ತಾರ.
ಹಾ
ಆ ಬಾಯಿ ಅಗಳೆ ಹಾಡಿದ್ರು, ನನ್ನ ಪಾತ್ರಗಿತ್ತಿ
ಹೌದು. ಏನ ಪಾತ್ರಗಿತ್ತಿ
ನನ್ನ ಪಾತ್ರಗಿತ್ತಿ ನೀನು ಬಿಟ್ಟು ಹೆಂಗೆ ನಾ ಇರಲಿ?
ಹ್ಞೂ ಹೆಂಗಿರೋದು?
ಯಾರು ಬಿಟ್ಟು ನಿತ್ತವ್ರು ನಿತ್ತಾರೆ, ಯಾರು ಬೆನ್ ಹತ್ತವ್ರು ಹತ್ಯಾರ,
ಹ್ಞೂ ಹೊರಬಳಗಪ್ಲ ಹಾರ ಹೋಗ್ಯಾರ.
ಯಾರು ಪಾತ್ರಗಿತ್ತಿ ಬ್ಯಾಡಾಗ್ಯದ.
ಹ್ಞೂ
ಕೆಂಪು ಹಂಗೆ ಅವರು ಸನಿ ಹೈದಿಲ್ಲ ಪಾತ್ರಗಿತ್ತಿ.
ಹ್ಞೂ
ಮತ್ತೆ ಯಾರಿಗೆ ಬೇಕಾದವ್ರು ಹತ್ಯಾರ್ರಿ, ಯಾಕ್ರಿ ಯಾರಿಗೆ ಬೇಕಾದವ್ರು ಮಾಡ್ಯಾರ ಹಂಗ.
ಸಿಕ್ಕಿಲ್ರಿ ಪಾರಿವಾಳ.
ಆ ಅದಕ್ಕೆ ಅಂಥದ್ದು ಬೇಡೋಕೆ ಹೆಂಗೆ ಥೋಡಿ ಅದ.
ಹೌದು
ನಮ್ದು ವಯಸ್ಸಾಗ್ಯದ, ನಾಲ್ವತ್ತೊಂದು ನಾ ಸಣ್ಣವನ ವಯಸ್ಸು ಅನ್ಸಕ್ಕ ನನ್ನ ಮ್ಯಾಳ ಭಾಳ ಏನ್ ಹಿಡ್ದು.
ಹೌದಾ ಹೌದು
ಅದಕ್ಕೆ ಹಳಿ ಮ್ಯಾಳದ ಈ ಪಾತ್ರೆಗಿತ್ತಿಗಳ ಜೋಡಿ ಕೂಡಿ ನಾನು ಪಾತ್ರೆಗಿತ್ತಿ ಅದಂದ್ರೆ ಉಮದಿ ಮಾರಾಯನ ಹುಚ್ಚಾಗ್ಯದ ಅನಿಸ್ಬೇಡ್ರಿ ನಾತ.
ಹೌದು ಹೌದು.
ಏ ಇಲ್ಲ ಮಾರ ಹೊಡಿ ಅಂದಿ.
ಹ್ಞೂ ಬತ್ ನಮ್ಮ ಸಂಧಿ ಪಾರಿವಾಳ ಹಾರ್ಸೋದೆ. ಹ್ಞೂ ಏ ಹಾರ್ಸೋ ಹಾರ್ಸೋದೆ ಹಾರ್ಸೋದು. ಹ್ಞೂ ಒಟ್ಟು ಪಾರಿವಾಳ ಹಾರ್ಸತ್ತಾರ ಅವ್ರು.
ಈ ಪಾರ್ಗೊಳಲ್ಲ, ಅವನ್ ಪಾರ್ಗೊಳ ಕೇಳ್ಬೇಡ, ಆ ಮುತ್ಯಂದ್ ಕೇಳು.
ಓ ಆ
ಅವನ ವಯಸ್ಸು ಎಟ್ಟದ, ಬಿಡಬೇಡ ಸಲ್ಲತ್ತಾನವ
ಆ ಹಾ ತಳ ಕೂತ ಒಳ್ಳಾಡ್ತಾ ತಳಗವ.
ಮುತ್ಯ. ಇಲ್ಲೇ ಹಿಂಗ ಮನ್ಯಾಗ ಆಯಿ ಜೋಡಿ ಹಂಗ.
ಆಯಿ ಕೂಡ ಆಯಿ ಹಂಗ ತಳದತ್ತಿನ.
ಅದಕ್ಕೆ ಹೇಳ್ತಾರ.
ಹೌದು
ಅದಕ್ಕೆ ಸಾಮಾನ್ ಮುತ್ಯ ನಮ್ಮ ಮಾಸ್ತರ್ ಹನ ಬಹಳ ಪ್ರಶ್ನೆ ಉತ್ತರ ಗರ್ಜಿಲ್ಲ, ಟೈಮ್ ಪಾಸ್ ಮಾಡೋ ಗರ್ಜಿಲ್ಲ, ಟೈಮ್ ಬಹಳ ಉಳ್ದಿಲ್ಲ.
ಹೌದಾ ಹಾನಲ್ರಪ್ಪ. ಹೌದು ಹೌದಿಲ್ಲ.
ಎರಡು ವಿಷಯ ಕೇಳ್ತಾನ, ಎರಡು ವಿಷಯ ಕೇಳೋದು ಮುಂದಿನ ಸಂಧಿಗೆ ಬಾಯಿ ಹೇಳೇಬೇಕು.
ಹಾ
ನೀ ನೀ ಏನ್ ಕೇಳ್ತಿ ಮುಂದಿನ ಸಂಧಿಗೆ ನಾ ಹೇಳೇ ಹಾಡ್ಬೇಕು.
ಹ್ಞೂ ಅಡು ಹಾರ್ಸು ಪಾರಿವಾಳ
ಇಲ್ಲಿದಿಲ್ಲೇ ಇಟ್ಟು ಮಲ್ಲಿ ಮನೆ ಸರ್ಸಂಗ ಆಗ್ಬಾರ್ದು.
ಅಂದ
ಕಮಿಟಿ ಅವರು ಪಾರ್ಗೊಳ ಗಟ್ಟಿಯಾರಿ,
ಆ ಹಾರ್ಸುದೆ.
ನನ್ನ ತಪ್ಪಿದ್ರೆ ಮಾರಾಯ ನಿನ್ ತಪ್ಪತ್ ಹೇಳ್ಬಿಡ್ರಿ.
ಹೌದು
ಆ ಬಾಯಿ ತಪ್ಪಿದ್ರು ನಾ ಬಾಯಿಲಿ ಹೊಲಸು ಮಾತಾಡಂಗಿಲ್ಲ.
ಹೌದು
ಅಜ್ಜಬ್ಬಾತಿಂದ ಆರು ಗಂಟೆವರೆಗೆ ನಾವು ಎರಡು ಮಕ್ಕಳೇ ಅಂದಿದ್ದವಕ್ಕೆ.
ಹೌದು. ಹೌದ್ರಪ್ಪ.
ಪುರೈತಿ ಮುಗುಳ್ಯಾಳ ಮ್ಯಾಳ ಹತ್ತು ವರ್ಷ ಹಾಡಿದ್ರು. ಸುಮಿತ್ರ ಎಲ್ಲಿ ಹೋದ್ರ ನಿಮ್ಮ ಮಗಳು ಯಾಕೆ ಕತ್ತಿ ಅತ್ತಾರ ನನಗವ್ರು.
ಹ್ಞೂ.
ಎಷ್ಟೋ ಮಂದಿ ಜಗಳ ತೆಗೆದ್ರು.
ಹೌದು ಹೌದು.
ನನ್ನೊಂದು ಚಟ ಹಿಂಗದ, ಒಮ್ಮ ಮಗಳಂದ್ರ ಮಗಳೇ ದಂಡಿತ್ತನ, ಮೊದಲೇ ಏನ್ ಗದಲಾತಿದ್ದಾತಿತ್ತು.
ಹೌದು. ಹ್ಞೂ. ಹೌದು.
ಖರೆ ಬದಲು ಮಾತಾಡಂಗಿಲ್ಲ.
ಹೌದ್ರಪ್ಪ.
ಸೊನ್ಯಾಳ ಗೌಣ ಜೋಡಿ ಮುದೋ ಸ್ಟೇಜ್ ಮ್ಯಾಲ ಅಮೋಘಸಿದ್ರ ಆಣಿ ಮಾಡಿ ಹೇಳ್ತಾ ನಿನ್ ಜೋಡಿ ಹಾಡಲ್ಲ ಅಂದ್ರೆ ಇಪ್ಪತ್ನಾಲ್ಕು ವರ್ಷ ಗೌಣ ಜೋಡಿ ಹಾಡಿಲ್ಲ ಕಡಿ ಸತ್ಯವಾದವು.
ಹೌದು. ಒಂದು.
ಭಂಡಾರ ಮುಟ್ಟಿ ಆಣಿ ಮಾಡಿ ಹೊಳ್ಳಿ ಹೊಳ್ಳಿ ಹಾಡು ಮ್ಯಾಳಲ್ಲಿ
ಹೌದು ಹೌದ್ರಪ್ಪ.
ಮೊನ್ನೆ ನಡು ಗದ್ದಲ ಎದ್ದಿತ್ತು ನೋಡ. ಅದೇ ಕಲ್ಮೇಶಾಗ ಬೈದು ಮೊನ್ನೆ ಇದ್ರಾಗ ಸೊನ್ಯಾಳ ಗೌಣ ಇದ್ರಾಗ ಏ ಹತ್ತಿ ಅಂಟಿ ಚಲೋ ಚಲೋ ಮ್ಯಾಳ ಭಂಡಾರ ಮುಟ್ಟಿದ್ರಿ ನೀವು ಒಂದನ ಭಂಡಾರ ಮುಟ್ಟಿ ಹೊಳ್ಳಿ ಹಾಡಿದ್ರಿ ನಿಮ್ಮಲ್ಲಿ ಏನ್ ಧರ್ಮ ಬಂದಿದ್ದು?
ಹೌದ್ರಪ್ಪ. ಹೌದು. ಹೌದು. ಹೌದಾ?
ಮಂದ್ಯಾಗ ಹೇಳ್ತಾವು ನಮ್ಮ ಅಪ್ಪ ಅಂತ ಭಂಡಾರ, ನಮ್ಮ ಅಪ್ಪಂದ ಇಂಥ ಭಂಡಾರ.
ಹಾ. ಹಾ. ಹಾ.
ಭಂಡಾರ ಮುಟ್ಟಿ ಹಾಡಿರಿ, ಯಾವ ಭಂಡಾರ ಮುಟ್ಟಿ ಹಾಡ್ತೀರಿ? ಅವರ ಪರಿಸ್ಥಿತಿ ಕೆಟ್ಟ ಹೋದ ತಲೆ ಟೇಜ್ ಮೇಲೆ ಹೇಳಿದ್ದೆ.
ಹೌದಾ ಹೌದು.
ಅದಕ್ಕೆ ಸತ್ಯ ಧರ್ಮರ ಭಂಡಾರ ಹಿಡಿದು ಸ್ವಾಮಿನಿಗೆ ಮಾರ ಎರಡು ಪ್ರಶ್ನೆ ಹೆಚ್ಚಿಗೆ ಮ್ಯಾಲ ಮಾತಾಡ್ಬೇಡ.
ಹಾ.
ಎರಡು ಪದ್ಧತಿ ಎರಡು ಜನ ಕೇಳ್ತದ, ಎರಡು ಕೇಳು ಹಾಲು ಮತ್ತು ನಾ ಕೇಳ್ತಾ ಮುಂದಿನ ಸಂಧಿಗೆ ಹೇಳಿ
ಕೇಳಿ. ಹಾ. ಹೌದು.
ಹಲೋ ಹಲೋ
ಆ ಬಾಯಿ ನನ್ನ ಹೊಟ್ಟಿ ಹೊಡಿಲಿ.
ಹಾ.
ವಲ್ಲಾದ್ರ ಅಪ್ಪನ ಹೊಟ್ಟಿ ಬಹಳ ಬಿರ್ಸತ್ ತಿಳ್ಕೊಂಡು ತಮ್ಮ ಊರಿಗೆ ಕೊಯ್ಯ ಅಲ್ಲಿ.
ಹ್ಞೂ, ಪಬ್ ಅನ್ಬೇಕು ಹೊಟ್ಟಿ.
ಕಮಿಟಿ ಕೇಳ್ರಿ ಮೊದಲು, ಕೇಳೋಣ ಬೇಡ.
ಪ್ರಥಮದಲ್ಲಿ ಬಂದು
ಹೌದ್ರಪ್ಪ.
ಯಾವ ಪಂಚಶೂನ್ಯಲ್ಲಿ ವಾಸಗೈದಿರ್ತಕ್ಕಂಥ
ಹೌದು ಹೌದ್ರಪ್ಪ.
ಪಂಚಮುಖದ ಮ ಪರಮಾತ್ಮನ ಪಾದಕ ಕೂಡ ಅನಂತ ಕೋಟಿ ದೀರ್ಘ ದಂಡ ನಮಸ್ಕರಿಸಿ ಆತನ ಶಿಷ್ಯ ಅನಿಸಿಕೊಂಡಿರ್ತಕ್ಕಂಥ ಯೋಗಿ ಅಮೋಘ ಸಿದ್ಧ, ಸಾಧು ಅಮೋಘ ಸಿದ್ಧ, ಋಷಿ ಅಮೋಘ ಸಿದ್ಧ, ಮುನಿ ಅಮೋಘ ಸಿದ್ಧನ ಪಾದಕ ಕೂಡ ಅನಂತ ಕೋಟಿ ದೀರ್ಘ ದಂಡ ಪರಿಣಾಮಗಳನ್ನು ಅರ್ಪಿಸುತ್ತಾ ಇಲ್ಲಿ ಕೂಡಿರ್ತಕ್ಕಂಥ ಗುರು ಹಿರಿಯರಿಗೆ ಹಾಗೂ ಅಕ್ಕ ತಂಗಿಯರಿಗೆ ಹಾಗೂ ತಾಯಿ ತಂದೆಯರಿಗೆ ಹಾಗೂ ಪುರಾಣ ಪಂಡಿತರಿಗೆ ಕೂಡ ಅನಂತ ಅನಂತ ಕೋಟಿ ನಮಸ್ಕರಿಸಿ ಎರಡು ವಿಷಯಗಳನ್ನ ಮಾತಾಡಬೇಕಾಗ್ಯದ.
ಹೌದ್ರಪ್ಪ. ಯಾರಪ್ಪ? ಹೌದು ಹೌದು. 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 ಮಾತಾಡ್ರಪ್ಪ.
ಆದ ಕಾರಣ ದೈವಪ್ಪ ಅಂದ್ರೆ ಒಂದು ದೇವರಿದ್ದಂಗ, ಇವು ಎರಡು ಮ್ಯಾಳುಗಳಪ್ಪ ಅಂದ್ರೆ ನಿಮ್ಮ ಮಕ್ಕಳಿದ್ದಂಗ.
ಹೌದು. ಹೌದು ಹೌದು.
ಆದ್ರ ದೈವ ಕೂತು ಏನೋ ಒಂದು ಎರಡು ಪ್ರಶ್ನೆ ಜ್ಞಾನ ದೃಷ್ಟಿದಿಂದ ಜಗಳ ಮಾಡ್ರಿ ಅಂದ್ರೆ ನಾವು ಎರಡು ಪ್ರಶ್ನೆ ಇಡೋರು ಇಲ್ಲ, ನೀವು ಹಾಡ್ಕೋತೇವ್ರು ಅಂದ್ರೆ ಹಾಡ್ಕೋತೇವ್ ಹೋಗೋರು.
ಹೌದು.
ಹ್ಯಾಂಗ ಹೇಳ್ತೀರಿ ಹಂಗ ದೈವದ ಮ್ಯಾಗ ವಿಷಯ.
ಹೌದು. ನಾ ಮಾಡೋಣ್ರಿ. ಏ ಹೊಡಿಯತ್ತ.
ಎರಡೇ ಅಲ್ಲ? ಹಾ, ಆದ ಕಾರಣ ಪ್ರಶ್ನೆ ಹಂಗಪ್ಪ ಅಂತ ಕೇಳಿದ್ರೆ ಈಗ ಪೂಜಾರಿ ಹೇಳ್ಯಾರ, ಯಾವುದೇ ಪ್ರಶ್ನೆ ಮಾಡಿದ್ರ ಸಂತ ಸಂತಿಗೆ ಬಿಡುಗಡೆ ಆಗ್ಬೇಕಂತ ಹೇಳ್ಯಾರ,
ಹೌದು. ಹೆಂಗ್ರಪ್ಪ? ಹಾ, ಹೇಳ್ರಪ್ಪ ಮಾತ.
ಹೌದಲ್ರಿ?
ಹಾ, ಹಂಗೆ ಆಗ್ಬೇಕು.
ಆದ್ರ ಪೈಲ ಪ್ರಥಮಕ ಪ್ರಶ್ನೆ ಯಾವ್ದಪ್ಪ ಅಂತ ಕೇಳಿದ್ರ, ಈಗ ಸದ್ಯಕ್ಕೆ ಎಲ್ಲಾರಿಗೂ ಮನಿ ಕುಲದೇವರು ಅದಾನ.
ಹೌದು. ಯಾವಾದ್ರಪ್ಪ? ಹೌದು ಹೌದು ಹೌದು, ಅದಾನ್ರಿಪ್ಪ.
ಆದ್ರ ಶಿವನ ಮನಿ ಕುಲದೇವರು ಯಾರು?
ಅಂದು ಏನು ಪ್ರಶ್ನೆಯರು
ಎಲ್ಲಾರ ಕುಲದೇವರು ಅದಾನ ತಮ್ಮ.
ಅದಾನಲ್ರಿಪ್ಪ.
ಶಿವನ ಮನಿ ಕುಲದೇವರು ಯಾರು? ಎಷ್ಟು ಮಂದಿ ಇದ್ದಿದ್ರು?
ಹಾ,
ಮತ್ತದ್ರಾಗ ಹೆಣ್ಮಕ್ಳು ಎಷ್ಟು ಮಂದಿ?
ಒಂದು
ಇದು ಒಂದನೇದು.
ಹೌದು ಹೌದು.
ಇನ್ನೊಂದು ಏನಪ್ಪ ಅಂತ ಕೇಳಿದ್ರೆ, ಶಿವ ಪಾರ್ವತಿ ಅದಾರ.
ಏನ್ರಪ್ಪ? ಹಾ, ಅದಾರ್ರಪ್ಪ.
ಆದ್ರೆ ಸ್ವತಃ ಪಾರ್ವತಿ ಗರ್ಭಧಾರಣ ಮಾಡಿ ಎಷ್ಟು ಮಕ್ಕಳು ಹಣದಾಳ?
ಹಾ ಹಾ, ಏನಾಗ್ಯದ ಅದು?
ಗರ್ಭಧಾರಣ ಮಾಡಿ ಇರ್ಲಕ್ಕ ಬೇಕು.
ಹಾ,
ಮಕ್ಕಳು ಏಸು ಮಂದಿಗೆ ಹಣದಾಳ? ಆರು ಶಾಸ್ತ್ರ ಹದಿನೆಂಟು ಪುರಾಣದಾಗ ಹಿಂಗ ಲೇಖಿಬೇಕು. ಯಾವುದು? ವೇದವ್ಯಾಸ ರಚಿಸಿಟ್ಟಂತ ಗ್ರಂಥದಾಗ ಇರ್ಲಕ್ಕ ಬೇಕು.
ಹೌದು ಹೌದು.
ಒಂದನೇ ಭಾಗ ಎರಡನೇ ಭಾಗ ಪುರಾಣ ಇಲ್ಲಿ ನಡೆದಿಲ್ಲ.
ಹಾ,
ವೇದವ್ಯಾಸ ರಚಿಸಿಟ್ಟಂತ ಗ್ರಂಥ ಹೆಂಗಪ್ಪ ಅಂತ ಕೇಳಿದ್ರ ಇಲ್ಲಿ ಕೇಳು.
ಹೆಂಗ್ರಪ್ಪ? ಹಾ,
ಪೈಲ ಪ್ರಥಮಕ ಶಿವ ಪುರಾಣ ಶಿವ ರಚಿಸಿಟ್ಟಿದ್ರು, ವಿಷ್ಣು ಪುರಾಣ ವಿಷ್ಣು ಆಗಮಿಸಿಟ್ಟಿದ್ರು, ಬ್ರಹ್ಮ ಪುರಾಣ ಈಗ ಅಲಿಕಡಿ ರಚಿಸಿಟ್ಟಿದ್ರು.
ಹೌದು ಹೌದು
ಅಲಿಕಡಿ ಮಚ್ಚಗಂಧನ ಹೊಟ್ಟೆಲೆ ಹುಟ್ಟಿ ಪರಸರ ಋಷಿಯ ಮಗನಾಗಿ ನಿಮಿಷ ಆರ್ಯಣದೊಳಗೆ ಇಪ್ಪತ್ತೊಂದು ಲಕ್ಷ ಶ್ಲೋಕ ತಕೊಂಡು ಬರ್ದಾನ.
ಹೌದಾ? ಹಾ
ಅದ್ಯಾರು? ವೇದವ್ಯಾಸ. ಹದಿನೆಂಟು ಪುರಾಣವ ಯಾವು?
ಹಾ,
ಶಿವ ಪುರಾಣ, ವಿಷ್ಣು ಪುರಾಣ, ಬ್ರಹ್ಮ ಪುರಾಣ, ಮಾರ್ಕಂಡೇಯ ಪುರಾಣ, ಅಗ್ನಿ ಪುರಾಣ, ವಾಯು ಪುರಾಣ, ಗರುಡ ಪುರಾಣ, ಬ್ರಹ್ಮವೇ ಪುರಾಣ, ಬ್ರಹ್ಮ ವರ್ತನ ಪುರಾಣ, ಲಿಂಗ ಪುರಾಣ, ಹಿಂಗ ಹದಿನೆಂಟು ಪುರಾಣ ಅದಾವ.
ಹೌದು ಹೌದು ಹೌದ್ರಪ್ಪ.
ಆದ್ರ ಹದಿನೆಂಟು ಪುರಾಣದಾಗ ಸ್ವತಃ ಪಾರ್ವತಾ ದೇವಿ ಗರ್ಭಧಾರಣ ಮಾಡಿ ಎಷ್ಟು ಮಕ್ಕಳು ಹಣದಾಳ, ಅವು ಯಾವ ಪರ್ವತದಾಗ ಹಣದಿದ್ದಳು, ಅವ್ರು ಎಲ್ಲಿ ಬಿಟ್ಟಾಳಿಗೆ ಮಕ್ಕಳು ಎಲ್ಲಿ ಅವ?
ಹಾ, ಹೌದು. ಹಾ, ಒಂದು
ಮತ್ತ ಈ ಪ್ರಶ್ನೆದ ಉತ್ತರ ಹೇಳಲೆ
ಹೌದು.
ಮುಂದೆ ಹೋಗ್ಲಿಕ್ಕೆ ಚಾನ್ಸ್ ಇಲ್ಲ.
ಒಂದು ಮುಂದೆ ಹೋಗಿ ಬರ್ತಾವೋ ತರ.
ಹಾ, ಇಲ್ಲ ಬರ್ತಾ ಅಂದ್ರೆ ಬರ್ತಾ ಅಂತ ಹೇಳ್ಬೇಕು, ಬರ್ಲಿಲ್ಲ ಅಂದ್ರೆ ಇಲ್ಲ ಅಂತ ಹೇಳ್ಬೇಕು.
ಹೌದು ಹೌದು, ಸಾಕು ಸಾಕು.
ಬ್ಯಾಡ. ಇವ ನೇಗಲ್ ಭಾಳ ಗೊಂಬ ಹಚ್ತಾನ್ರಿ ಇವ.
ಹ್ಞೂ, ಚಲೋ ಎತ್
ನೇಗಲ್ ಹಚ್ ನೇಗಲ್ ಹಚ್ಚದ ಗೊಂಬ ಅಂದ್ರೆ ಬೇರೆ ಮುರಿಬೇಕು, ನೆಗಾರ ಮುರಿಬೇಕು ಮಾಡಿರ್ತಾನ.
ಒಟ್ಟು ಗೆಳೆ ಹೊಡಿದೆ.
ಇದು ಆರು ಗಂಟೆ ತನಕ ದುಡಿಬೇಕಾಗಿದೆ ಎತ್ಕೊಳ್ಳಿಲಿ, ನಡುವೆ ನೇಗಲ್ ಮುರಿತಾನ ಇವ.
ಹೌದು ಹೌದು
ಅದಕ್ಕೆ ಹದಿನೆಂಟರಾಗ ಯಾಟ್ ಕೇಳ್ಯಾರ
ಹೌದು.
ಹಾಲು ಮತ್ತದೇ ಯೂಟ್ಯೂಬ್ದವ್ರು ಎಲ್ಲೇ ಕಚ್ಚಿ ಬಿಚ್ಚಿ ಬಿಡಬೇಡ್ರಿ.
ಹ್ಞೂ,
ಏನೋ ಎಲ್ಲ ಕಡೆ ದಂಗಾಲಿ ಅದಕ್ಕೆ ಯಾರೇ ಶುರುವಾತಾವು.
ಹೌದು.
ಅದಕ್ಕೆ ಮಾಳಿಂಗರಾಯ ಹುಜ್ಜಂತ್ಯಾಗ ಹಾನ.
ಹೌದು ಹೌದಲ್ರಿಪ್ಪ.
ಮಾಳಿಂಗರಾಯ ಇರೋಕ್ಕಿಂತ ಮೊದಲು ಆ ಜಾಗ ಯಾರ್ದಿತ್ತು?
ಹೌದು ಹೌದು.
ಆ ಜಾನಿಗೆ ಮಾಲಕರು ಯಾರು?
ಹಾ.
ಆ ಜಾಗಿ ಹೆಸರು ಏನಿತ್ತು?
ಹೌದು.
ಮಾಳಿಂಗರಾಯ ಆ ಗುಡಿ ಕಟ್ಟೋಕ್ಕಿಂತ ಮೊದಲು ಅಲ್ಲಿ ಎಶೇಷ ಮಂದಿ ವಾಸ ಮಾಡಿ ಹೋದ್ರು.
ಹೌದು. ಹಾ.
ಅಲ್ಲಿ ಯಾನ್ ಹತ್ತಿದ್ರು, ಆ ಊರ್ ಜಾಗ ಯಾರ್ದು, ಯಾರು ಮಾಲಕರಿದ್ರು?
ಹೌದು.
ಖರೆ ಬನ್ನಿ ಗಿಡಕ್ಕೆ ಮುಂಡ ಸುದ್ದಿ ಮಾಳಿಂಗರಾಯ ಮುಂಡ ಸಾತದ.
ಹೌದು.
ಬನ್ನಿ ಗಿಡಕ್ಕೆ ಮಾಳಿಂಗರಾಯ ಯಾನ ಸಂಬಂಧ?
ಒಂದು ಹಿಂಗ್ ಕೇಳ್ಬೇಕು ಪ್ರಶ್ನೆ. ಹೌದು. ಅಡಿ. ಹ್ಞೂ.
ಹಾ, ನೀಜರ್ ತಳ್ಕೊ.
ಹಾ.
ಹಾಲು ಮತ್ತದನ್ನ ಕೇಳಂದ್ ಕೇಳ್ತೇವೆ, ಬ್ಯಾಡಂದ್ರೆ ಬಿಟ್ಟು ಬಿಡ್ತೇವೆ.
ಹೌದು.
ಹಾ ವಾ, ಎಡ್ಡೆ ಎಡ್ರ ಮೇಲೆ ಹೋಲಿ ಅಂದ್ರೆ ಎಡ್ಡ ಮೇಲೆ ಹೋಲಿ. ಏ ನಿಗಬ್ರಿ, ಏ ಪ ಬಿಡು, ಏ ಶಿವ, ಓ ಬಿಡ್ರಿ. ಅವ ಎಲ್ಲೇ ಅವನ? ಇಲ್ಲ, ಅವನು ಅವನು ನಮ್ಮವನೇನು ಇಲ್ಲಿ ಅವನ್ ಭಾಳ ಕೇಳಿ. ಓ ಬಿಡ್ರಿ, ಇರ್ಲಿ. ಮಠ ಮಂದಿ ನಮ್ಮದದ, ಮಂದಿ ನಮ್ಮದ, ಬಳಗ ಕೇಳಕ್ ಬಂದದ, ಎಲ್ಲ ನಮ್ಮದೇ.
ಹೌದು.
ಹಾ,
ಹೋಲಿಲ್ಲ.
ಎಲ್ಲ ನಮ್ಮದು, ಕೇಳೋದು ಮಂದಿ ನಮ್ಮದು, ಹೇಳೋ ಮಂದಿ ನಮ್ಮದು. ನಮ್ಮ ಮ್ಯಾಲೆ ಯಾವ ಮ್ಯಾಲೆ ಮೇಲೆ ಪ್ರೇಮ ಇದ್ದವ್ರು ಹಾಡು ಕೇಳಕ್ ಬಂದಾರಂದ್ರೆ ನಮ್ಮವ್ರಿ ಅವ್ರು.
ಹೌದು ಹೌದು ಹೌದು.
ಅದಕ್ಕೆ ಸಮಾಧಾನ ಹೇಳ್ಯಪ್ಪ. ನಾ ಹಾಲು ಮತ್ತದನ್ನ ಕೇಳಿದ ಬಂದ್ರೆ ಹೇಳಿ ಬಲೆ, ಅದು ವಿಷಯ ಬೇಡ ಬೇಡ ಅಂದ್ರೆ ಬಿಟ್ಟು ಬಿಡ್ಲಾಕ್ ಬರ್ತದೆ.
ಹೌದು.
ಹಾಂ, ಅಟ್ ನೀ ನನ್ಕ ನೂರು ಒಂದು ಬಿ ಪಿ ಏರ್ಸ್ಕೊಂಡು ನೀ ಶುರು ಮಾಡಿದೆಪ್ಪ, ನಾನು ಬಿ ಪಿ ಏರ್ತಂದ್ರೆ ಭಾಳ ಅನ್ಗಡ ಆತದ, ದೇವ್ರು ಹೇಳ್ದಂಗೆ ಆತದ. ಎಲ್ಲ ನಮ್ಮವ್ರು ಅಂದ್ರೆ ಹೋಗವನ, ಎಲ್ತನ ಇಲ್ತನ.
ಹೌದು. ಹಾ.
ಅದಕ್ಕೆ ಭಾಳ ಮಾತಾಡೋದು ಬೇಡ.
ಹೌದು.
ಆ ಬಾಯಿ ಹಾಡಿ ಕೇಳೋ ಮಂದಿ ಚಂದ ಭಾಳ ಅದ.
ಹೌದು.
ಹೌದು.
ಏ ಗಪ್ಪಗಲೇನು ನಿಂದು ಕೇಳ್ಯದಿಲ್ಲ ಈಗ ಅಂತ ಅಂಗಲ್ಯಾಗ ಶುರು ಮಾಡಿದೀನಿ. ಗಪ್ ಕೂತು ಬಿಡು ನೀ, ಬ್ಯಾಡ ಅಂದಿದ್ದಕ್ಕೆ ಬಂದು.
ಹೌದು.
ಹ್ಮ್ ಅಟ್ಟೆ ಗದ್ದಲ ಮಾಡಂಗಿಲ್ಲ, ಒಟ್ಟು ಜಾತ್ರೆ ಹಾಳು ಮಾಡಂಗಿಲ್ಲ ಇಲ್ಲಿ.
ಸುಮ್ಮನೆ. ಹಾ.
ಒಟ್ಟು ನಾಲ್ಕು ಗಂಟೆ ತನ ಕೇಳೋದು, ನಾಲ್ಕು ಗಂಟೆನ ದೇವ್ರ ಹೇಳಿಕೆ ಕೇಳೋದು, ಮುಂದೊಂದು ಪಾಳಿ ಬಂದ್ರೆ ಹಾಡೋದು. ಇಲ್ಲಿ ಖರೆ ಜಾತ್ರೆದು ಎಲ್ಲಾರದು,
ಹೌದು ಹೌದು.
ಅಟ್ರಾಪಗಡಿ ಜಾತಿ ಜಾತ್ರೆ ಇದು.
ಹೌದು.
ಎಲ್ಲಾರು ಬಂದು ಚಂದ ಜಾತ್ರೆ ಮಾಡಿದ್ರೆ ಜಾತ್ರೆ.
ಹೌದು.
ಮ ಇಂಥ ಜಾತ್ರೆ ಒಳಗೆ ಯಾರ್ಯಾರು ಬಂದು ಕೆಡಸಿದ್ರಿ ವರಸ್ತನ ನಿಮ್ಮ ಮನ್ಯಾಗ ಸಂಸಾರ ಸುದ್ದಾಗಿಲ್ಲ.
ಹೌದು. ಒಂದು ಏನು ಗುರು ಮಾತು.
ಈ ವಿಷಯಕ್ಕೆ ನಡ್ದದ ಇದು.
ಹಾ.
ಮಾಳಿಂಗ್ರೇನು ಅಟ್ಟೆ, ಅಮೋಘ ಸಿದ್ಧನು ಅಟ್ಟೆ.
ಹೌದು. ಹೌದ್ರಪ್ಪ.
ಯಾರು ಮಾನಸ್ತಾರ ಮಾಳಿಂಗರಾಯಗ ಅವರಪ್ಪ ಅವ್ರಿಗೆ ದೊಡ್ಡವ.
ಹಂಗ. ಹೌದು.
ಯಾರು ಅಮೋಘ ಸಿದ್ಧಗೆ ಮಾನಸ್ತೀರಿ, ಅಮೋಘ ಸಿದ್ಧ ನಿಮ್ಮ ಅಪ್ಪ ನಿಮ್ಗೆ ದೊಡ್ಡವ.
ಭಕ್ತಿ ಕಾರಣ.
ದೇವರ ಒಳಗೆ ಭೇದ ಇಲ್ಲ. ಅವ ಏಟು ದೊಡ್ಡದಾನ, ಪರಮಾತ್ಮ ಒಂದು ಅವನಿಗೆ ಕೊಟ್ಟಾನ.
ಹೌದು. ಹೌದು.
ಇವ ಏಟು ದೊಡ್ಡದಾನ ಅಮೋಘ ಸಿದ್ಧ, ಇವಂದು ಇವನಿಗೆ ಕೊಟ್ಟಾನ.
ಹೌದು. ಹೌದು.
ಯಾರ್ಯಾಟು ದೊಡ್ಡದಾರ ಪಗಾರ ಕೊಟ್ಟು ಪರಮಾತ್ಮ ಕಳಿಸ್ಯಾನ.
ಹೌದು ಹೌದು.
ಅದಕ್ಕೆ ದೇವರೊಳಗ ಭೇದ ಮಾಡಿ ಪ್ರಶ್ನೆ ಕೇಳೋದು ಅಂದ್ರೆ ಏನು, ವಿಷಯ ಹೊಂಡ್ಲಿ, ಹಾಲು ಮತ್ತ ವಿಷಯ ಮೂಲ ಎಲ್ಲರಿಗೆ ತಿಳಿಲಿ ಅಂತ ಹೇಳಿ ಕೇಳ್ತಿರ್ತಾನ.
ಹೌದು ಹೌದು.
ಅದಕ್ಕೆ ಶೆಟ್ಟಿಗೆ ಬಂದ ಬಳಿಕ ಕೇಳೋ ಗರ್ಜ್ ಇರ ಇಲ್ಲ.
ಹೌದು.
ಏ ಭಾಳ ಎತ್ತರ ಆತ ನೋಡ್ರಿ ಇದು. ಆ ಕಡೆ ಇಟ್ಟು ಸ್ವರ್ರತ್ ಜಗ ಆವಾಜ್ ಬರಬಾರ್ದು.
ಹೌದು.